ಯಾವ ರೀತಿಯಲ್ಲಿ ಅದು ರನ್ ಆಗ್ತಾ ಇದೆ ಅನ್ನೋದು ನೀವು ಕಾಣ್ತಾ ಇದೆ. ಇಲ್ಲಿ ನೀವೀಗ ಇಲ್ಲಿ ನೋಡ್ತಾ ಇರ್ಬೋದು, ನಾವು ಏನು ಟೈಮರ್ನ ಆನ್ ಮಾಡಿದ್ವೋ ಅದು ಆಫ್ ಆಗೋ ಟೈಮಲ್ಲಿ ನಮಗೆ ಈ ಒಂದು ಇಂಡಿಕೇಶನ್ ಸೌಂಡ್ ಬರುತ್ತೆ. ಮಷಿನ್ ತಿರುಗುವಾಗ ನೀವು ಬಟ್ಟೆಯನ್ನು ಎತ್ತೋದಾಗ್ಲಿ ಒಳಗಡೆ ಕೈ ಹಾಕೋದಾಗ್ಲಿ ಮಾಡಬಾರ್ದು. D E S H I ಅನ್ನುವಂಥದ್ದು ಬಿಗ್ ಲೆಟರಲ್ಲಿ ಇರುವಂತಹ ದೇಶಿ ವಾಷಿಂಗ್ ಮಷಿನ್. ನಮಸ್ತೆ ಎಲ್ಲರಿಗೂ, welcome to Deshi product. ಇವತ್ತು ನಾನು ನಿಮಗೆ ಸ್ಟೇನ್ಲೆಸ್ ಸ್ಟೀಲ್ ಮತ್ತು ಫೈಬರ್ ವಾಷಿಂಗ್ ಮಷಿನ್ನ ಯಾವ ರೀತಿ ಯೂಸ್ ಮಾಡೋದು ಅಂತ ಹೇಳ್ಕೊಡ್ತಾ ಇದ್ದೀನಿ. ತುಂಬ ಜನ ನಮ್ಮನ್ನು ಪ್ರಶ್ನೆ ಮಾಡ್ತಿರ್ತಾರೆ, ಇದನ್ನು ಹೇಗೆ ಬಳಸೋದು ಹೇಗೆ ಬಳಸೋದು ಅಂತ. ಈ ವಿಡಿಯೋನ ನೀವು ಕೊನೆ ತನಕ ಮಿಸ್ ಮಾಡದೆ ನೋಡಿ. ಇದನ್ನು ಯಾವ ರೀತಿಯಲ್ಲಿ ಬಳಸಬೇಕು ಮತ್ತು ಎಷ್ಟು ವರ್ಷಗಳ ಕಾಲ ಇದನ್ನು ಯಾವ ರೀತಿಯಲ್ಲಿ ಒಳ್ಳೆ ರೀತಿಯಲ್ಲಿ ಉಪಯೋಗಿಸ್ಬೋದು ಅನ್ನೋದನ್ನು ನಾನು ಇವತ್ತು ನಿಮ್ಗೆ ಹೇಳ್ಕೊಡ್ತಾ ಇದ್ದೀನಿ. ಮೊದಲನೇದಾಗಿ ನೀವು ಪರೀಕ್ಷೆ ಮಾಡಬೇಕಾಗಿರೋದು, ನೀವು ಬಳಸ್ತಾ ಇರ್ತಕ್ಕಂಥ ದೇಶಿ ಮಿಷನ್ ಅಥವಾ ನೀವು ತಗೋತಾ ಇರುವಂಥ ದೇಶಿ ಮಷಿನ್ ದೇಶಿ ಪ್ರಾಡಕ್ಟಾ, ಅದರ ಮೇಲೆ ದೇಶಿ ವಾಷಿಂಗ್ ಮಷಿನ್ ಅನ್ನೋದು ಮೆನ್ಷನ್ ಆಗಿದೆ ಅನ್ನೋದನ್ನು ನೀವು ಫಸ್ಟ್ ಚೆಕ್ ಮಾಡ್ಕೋಬೇಕು. ಎರಡನೆಯದು, ಅದು ಫೈಬರ್ದ ಅಥವಾ ಸ್ಟೀಲ್ದ, ಸ್ಟೈನ್ಲೆಸ್ ಸ್ಟೀಲ್ ವಾಷಿಂಗ್ ಮಷಿನ್ ಅನ್ನೋದನ್ನು ಫಸ್ಟು ನೀವು ಚೆಕ್ ಮಾಡ್ಕೊಳ್ಳಿ. ಮಷಿನ್ನ ತೆಗೆದುಕೊಂಡು ಮನೇಲಿ ಇಟ್ಟಿದ ತಕ್ಷಣವೇ ನಿಮ್ಮ ಕರೆಕ್ಟ್ ಕನೆಕ್ಷನ್ ಏನಿದೆಯೋ ಆ ಕನೆಕ್ಷನ್ನು ಕರೆಕ್ಟಾಗಿ ಇದಕ್ಕೆ ಆಗ್ತಾ ಇದೆಯೋ ಇಲ್ವೋ ಅನ್ನೋದಕ್ಕೆ ಒಂದೇ ಒಂದು ನಿಮಿಷದ ಟೈಮರನ್ನು ಆನ್ ಮಾಡಿಕೊಂಡು ಮಷಿನ್ ರನ್ ಆಗ್ತಾ ಇದೆಯೋ ಅನ್ನೋದನ್ನು ಫಸ್ಟು ಖಾತ್ರಿ ಮಾಡ್ಕೊಳ್ಳಿ. ನೀವು ಬಳಸ್ತಾ ಇರ್ತಕ್ಕಂಥ ವಾಷಿಂಗ್ ಮಷಿನ್ ಫೈಬರ್ದ ಸ್ಟೈನ್ಲೆಸ್ ಸ್ಟೀಲ್ದ ಅನ್ನೋದು ಇಲ್ಲಿ ವ್ಯತ್ಯಾಸ ಏನೂ ಇಲ್ಲ. ಎರಡರ ಉಪಯೋಗದ ಕ್ರಮಗಳು ಕೂಡ ಒಂದೇ ಆಗಿರುತ್ತೆ. ಸರಿಯಾದ ಕ್ರಮದಲ್ಲಿ ಯಾವ ರೀತಿ ಉಪಯೋಗಿಸ್ಬೇಕು ಅನ್ನೋದನ್ನ ನಾನಿವಾಗ ತೋರಿಸ್ಕೊಡ್ತಾ ಇದ್ದೀನಿ. ತುಂಬ ಟೈಮ್ ವೇಸ್ಟ್ ಮಾಡೋದು ಮಾಡೋದು ಬೇಡ. ನೀವು ಕೊಂಡುಕೊಂಡಂತಹ ವಾಷಿಂಗ್ ಮಷಿನ್ ದೇಶಿ ಪ್ರಾಡಕ್ಟ್ದ, ಅದು ನೀವು ಆನ್ಲೈನಲ್ಲಿ ತರಿಸ್ಕೊಂಡಿರ್ಬೋದು ಅಥವಾ ಆಫ್ಲೈನಲ್ಲೇ ತೊಗೊಂಡಿರ್ಬೋದು. ನೀವು ಚೆಕ್ ಮಾಡಬೇಕಾಗಿರೋದು ಮೊದಲು ಏನಂದರೆ, D E S H I ಅನ್ನುವಂಥದ್ದು ಬಿಗ್ ಲೆಟರ್ ಬಿಗ್ ಲೆಟರಲ್ಲಿ ಇರುವಂತಹ ದೇಶಿ ವಾಷಿಂಗ್ ಮಷಿನ್ ಮತ್ತು ಈ ಲೋಗೋ, ಈ ಎರಡನ್ನೂ ನೀವು ಫಸ್ಟು ಚೆಕ್ ಮಾಡ್ಕೊಳ್ಳಿ. ಇದು ಇದೇ ಕಂಪ್ನಿದು ಅಂತ ಕನ್ಫರ್ಮ್ ಆದಮೇಲೆ ನೀವು ಬಾಕ್ಸ್ನ ಹೇಗೆ ಓಪನ್ ಮಾಡಬೇಕು? ಹೀಗೆ ಓಪನ್ ಮಾಡಿದಂತಹ ವಾಷಿಂಗ್ ಮಷಿನ್ ಬಾಕ್ಸ್ನೊಳಗಡೆ ನೋಡಿ, ಅದೇ ಒಂದು ನಮ್ಮಲ್ಲಿ ಅಂದರೆ ದೇಶಿ ಪ್ರಾಡಕ್ಟ್ಸಲ್ಲಿ ಯಾವ ಯಾವ ಪ್ರಾಡಕ್ಟ್ಸ್ ನಿಮ್ಗೆ ಸಿಗ್ತಾ ಇದೆ ಅನ್ನೋದಕ್ಕೆ ಒಂದು ಪಾಂಪ್ಲೆಟ್ ನಿಮಗೆ ಇದರೊಳಗಡೆ ಸಿಗುತ್ತೆ. ಅಲ್ಲದೆ ನೀವು ತೆಗೆದುಕೊಂಡಿರ್ತಕ್ಕಂತಹ ವಸ್ತುವಿಗೆ ಒಂದು ಬಿಲ್ ಮತ್ತು ಒಂದು ವಾರಂಟಿ ಕಾರ್ಡ್, ಒಂದು ವರ್ಷ ನೀವು ತೆಗೆದುಕೊಂಡಂತಹ ಪ್ರಾಡಕ್ಟನ್ನ ವಾರಂಟಿ ಕಾರ್ಡ್ ಇಲ್ಲಿ ನಿಮಗೆ ಸಿಗುತ್ತೆ. ಈ ವಾರಂಟಿ ಕಾರ್ಡ್ ಒಳಗಡೆನೆ ನಿಮಗೆ ಮ್ಯಾನ್ಯುಯಲ್ಸ್ ಕೂಡ ಸಿಗುತ್ತೆ. ಏ ಈ ಒಂದು ವಾಷಿಂಗ್ ಮಷಿನ್ನ ಯಾವ ರೀತಿಯಲ್ಲಿ ಉಪಯೋಗಿಸ್ಬೇಕು ಅನ್ನೋದನ್ನು ನಾನಿವಾಗ ನಿಮಗೆ ತಿಳಿಸ್ತಾ ಹೋಗ್ತೀನಿ. ಬಾಕ್ಸನ್ನು ಅನ್ಬಾಕ್ಸ್ ಮಾಡಿದ್ದಾಯ್ತಲ್ವಾ? ಬಾಕ್ಸ್ ಮೇಲಿದ್ದಂತಹ ದೇಶಿ ನೇಮ್ ಮತ್ತು ಲೋಗೋ ಒಳಗಡೆ ಇರುವಂತಹ ಪ್ರಾಡಕ್ಟಲ್ಲಿ ಕೂಡ ಇದೆಯಾ ಅನ್ನೋದನ್ನು ನೀವು ಫಸ್ಟು ಚೆಕ್ ಮಾಡ್ಕೊಳ್ಳಿ. ದೇಶಿ ಮತ್ತು ದೇಶಿಯ ಒಂದು ಲೋಗೋ ಕರೆಕ್ಟಾಗಿದೆಯಾ ಅಂತ ಚೆಕ್ ಮಾಡ್ಕೊಳ್ಳಿ.
ಒಳಗಡೆ ಏನಿದೆ ಅನ್ನೋದನ್ನ ಈಗ ಚೆಕ್ ಮಾಡೋಣ. ಒಳಗಡೆ ಅದೇ ಪ್ರಾಡಕ್ಟಿನ ಒಂದು ವೈರ್ ಮತ್ತೆ ಟ್ರಾನ್ಸ್ಪರೆಂಟ್ ಆಗಿರುವಂತಹ ಮುಚ್ಚಳವನ್ನು ನಾವಿಲ್ಲಿ ನೋಡಬಹುದು. ಅದನ್ನು ನಾವೀಗ ನೀಟಾಗಿ ಹಾಕಿ ಈ ಒಂದು ಪ್ಲಗ್ಗನ್ನು ಹಾಕೋಣ. ಆ ಪ್ರಾಡಕ್ಟನ್ನು ಆ ಒಂದು ಪ್ಲಗ್ಗನ್ನು ನೀವು ಸ್ವಿಚ್ ಆನ್ ಮಾಡಿದ ನಂತರ ಒಂದೇ ಒಂದು ನಿಮಿಷಕ್ಕೆ ಟೈಮರನ್ನು ಆನ್ ಮಾಡಿ. ಹ್ಮ್ ಒಳಗಡೆ ಅದು ಕರೆಕ್ಟಾಗಿ ರನ್ ಆಗ್ತಿದೆಯಾ ಅನ್ನೋದನ್ನ ಚೆಕ್ ಮಾಡಿದ ನಂತರನೇ ಇದರ ಒಂದು ಉಪಯೋಗವನ್ನು ನೀವು ಮುಂದುವರಿಸಿ. ನೀವು ಪ್ರಾಡಕ್ಟನ್ನು ಯಾವ ರೀತಿ ಬಳಸಬೇಕು ಅನ್ನೋದ್ರಲ್ಲಿ ಮೊದಲನೇದು ನಿಮಗೆ ಅನುಕೂಲವಾಗುವಂತಹ ಜಾಗದಲ್ಲಿ ಅದನ್ನು ಮೊದಲು ಇಡ್ತೀರಾ. ಅದು ನಲ್ಲಿ ಹತ್ರ ಇರ್ಬೋದು, ಅಥವಾ ಪೈಪ್ ಕನೆಕ್ಷನ್ ಇರೋ ತಾವು ಇರ್ಬೋದು, ಅಥವಾ ನೀವೇ ಬಕೆಟಿಂದ ನೀರನ್ನು ತೆಗೆದು ಒಳಗಡೆ ನೀರನ್ನು ತುಂಬಿಸೋದಾದ್ರೂ ಆಗಿರಬಹುದು. ಈ ರೀತಿ ಆದರೂ ಕೂಡ ನೀವು ನೀರನ್ನು ತುಂಬೋದು. ಮಷಿನ್ ಒಳಗಡೆ ನೀರನ್ನು ಎಷ್ಟಿಡಬೇಕು ಅನ್ನೋದು ಎಲ್ಲರಿಗೂ ಸಮಸ್ಯೆ. ಬಟ್ಟೆ ಎರಡೇ ಇರಲಿ ಅಥವಾ ತುಂಬುವಷ್ಟಾದರೂ ಇರಲಿ, ಆದರೆ ಯಾವಾಗ ನೀರಿನ ಮಟ್ಟ ಮಾತ್ರ ಈ ದೇಶೀಯ ಹೆಸರಿದೆಯಲ್ಲ ಅಲ್ಲಿವರೆಗೆ ಮಾತ್ರ ಇರಬೇಕು. ಬಟ್ಟೆ ಎಷ್ಟಾದರೂ ಇರಲಿ, ಆದರೆ ನೀರು ಮಾತ್ರ ಇಲ್ಲಿವರೆಗೆ ಮಾತ್ರನೇ ಇರಲಿ. ಈಗ ಮಷಿನ್ಗೆ ನೀರು ಹಾಕಿದ್ದಾಯ್ತು, ಎಷ್ಟು ಹಾಕಬೇಕು ಅನ್ನೋದು ತಿಳ್ಕೊಂಡಿದ್ದಾಯ್ತು. ಅದಾದಮೇಲೆ ನೆನೆಸಿರ್ತಕ್ಕಂತಹ ಬಟ್ಟೆಯನ್ನು ಒಳಗಡೆ ಹಾಕುವ ಮೊದಲು ನಾವು ನಮ್ಮದೇ ದೇಶಿ ಪ್ರಾಡಕ್ಟಿನ ಸೋಪ್ ಅಥವಾ ಲಿಕ್ವಿಡ್ ಸೋಪನ್ನು ಬಳಸೋದನ್ನು ಯಾವ ರೀತಿ ಬಳಸಬೇಕು, ಎಷ್ಟನ್ನು ಬಳಸಬೇಕು ಅನ್ನೋದನ್ನ ಈಗ ನೋಡೋಣ. ಈಗ ಈ ಒಂದು ಕಪ್ಪಲ್ಲಿ ಇಷ್ಟು ಲಿಕ್ವಿಡನ್ನು ನಾವು ನೀರೊಳಗಡೆ ಹಾಕ್ತಾ ಇದ್ದೀವಿ. ನೀರು ಹಾಕಾಯ್ತು, ಲಿಕ್ವಿಡ್ ಹಾಕಾಯ್ತು. ನೆಕ್ಸ್ಟು ಸ್ವಿಚ್ಚನ್ನು ಆನ್ ಮಾಡಿ ಸುಮಾರು ಕಾಲು ಗಂಟೆ ಮುಂಚಿತವಾಗಿ ನೆನೆಸಿರ್ತಕ್ಕಂಥ ಬಟ್ಟೆಗಳನ್ನು ಮಷಿನ್ಗೆ ಹಾಕೋದಕ್ಕಿಂತ ಮುಂಚೆ ಇಲ್ಲಿ ಬನ್ನಿ. ಇಲ್ಲಿ ನಿಮ್ಗೊಂದು ನಾಬ್ ಕಾಣ್ತಾ ಇದೆ. ಇಲ್ಲಿ ನಿಮ್ಮ ರೈಟ್ ಸೈಡ್ಗೆ ಇದನ್ನ ಹೀಗೆ ಟೈಮರನ್ನು ನೀವು ಸೆಟ್ ಮಾಡಬೇಕು. ಬಟ್ಟೆ ಕಡಿಮೆ ಕೊಳೆಯಿತ್ತು ಅಂದರೆ ಐದೇ ನಿಮಿಷ ಸಾಕು, ಅಥವಾ ಮೀಡಿಯಮ್ ಆಗಿದೆ ಅಂದರೆ ಹತ್ತು ನಿಮಿಷ ಸಾಕು. ಇಲ್ಲ ನಮ್ಮ ಬಟ್ಟೆ ತುಂಬ ಕೊಳೆ ಆಗಿದೆ ಅಂದರೆ ಮ್ಯಾಕ್ಸಿಮಮ್ ಅಂದರೆ ಹದಿನೈದು ನಿಮಿಷ. ನೀವು ಇಲ್ಲಿ ನೋಡಬಹುದು ಐದು, ಹತ್ತು, ಹದಿನೈದು ಅನ್ನುವಂಥದ್ದನ್ನ ನಿಮಗೆ ಇಲ್ಲಿ ಇಂಡಿಕೇಶನ್ ನಾವು ಕೊಟ್ಟಿದ್ದೀವಿ. ಆದರೆ ಒಂದನ್ನು ನೆನ್ಪಿಟ್ಕೊಂಡಿರಿ, ಯಾವಾಗಲೂ ಕೂಡ ಈ ನಾಬು ನಿಮ್ಮ ಬಲಭಾಗಕ್ಕೆ ಮಾತ್ರ ತಿರುಗಿಸ್ಬೇಕೇ ವಿನಃ ಎಡಭಾಗಕ್ಕೋ ಅಥವಾ ಮತ್ತೊಂದು ಸಾರಿ ಬ್ಯಾಕ್ ಸೈಡ್ಗೋ ನೀವು ಹೋಗುವ ಹಾಗಿಲ್ಲ. ಈಗ ನೀವಿಲ್ಲಿ ನೋಡಿ, ನಾವು ಹಾಕಿರ್ತಕ್ಕಂತಹ ಲಿಕ್ವಿಡಿಂದ ಎಷ್ಟು ಚೆನ್ನಾಗಿ ನೊರೆ ಬರ್ತಾ ಇದೆ ಅಂತೇಳಿ. ನೀವು ನೆನೆಸಿರ್ತಕ್ಕಂತಹ ಬಟ್ಟೆಯನ್ನು ತೆಗೆದು ನೀವು ಯಾವುದೇ ರೀತಿಯಂತಹ ಜೀನ್ಸ್ ಬಟ್ಟೆ ಇರಬಹುದು ಅಥವಾ ಬೆಡ್ಶೀಟ್ಸ್ ಇರ್ಬೋದು, ನೀವು ಬಟ್ಟೆಯನ್ನ ಮಷೀನ್ ಒಳಗಡೆ ಹಾಕೋದಕ್ಕಿಂತ ಮುಂಚೆ ಅದು ಬ್ಲೌಸ್ ಇರ್ಬೋದು, ಪ್ಯಾಂಟ್ಗಳಿರ್ಬೋದು, ಶರ್ಟ್ ಇರ್ಬೋದು, ಬಟನನ್ನು ಈ ಥರ ಹಾಕಿದ್ರೆ ನಿಮ್ಮ ಮಷೀನು ಮತ್ತು ಬಟ್ಟೆ ಎರಡೂ ಕೂಡ ಒಳ್ಳೆ ರೀತಿಯಲ್ಲಿ ರಿಸಲ್ಟನ್ನು ಕೊಡುತ್ತೆ.
ಇಲ್ಲಿಗೆ ಯಾವ್ಯಾವ ಬಟ್ಟೆಗಳನ್ನ ಹಾಕ್ಬಹುದು ಅಂತ ನಿಮಗೆ ಡೌಟ್ ಇರ್ಬೋದು. ನೀವು ನೀವಿಲ್ಲಿ ನೋಡ್ತಾ ಇರ್ಬೋದು, ಈ ಥರ ಬೆಡ್ಶೀಟ್ ಇರಬಹುದು ಅಥವಾ ಮ್ಯಾಟ್ ಇರಬಹುದು ಅಥವಾ ಸೊಳ್ಳೆ ಪರ್ದನೆ ಇರಬಹುದು. ನೀವು ಯಾವುದನ್ನಾದ್ರೂ ಕೂಡ ಆರಾಮವಾಗಿ ಈ ಒಂದು ಮಷೀನಲ್ಲಿ ಹಾಕಿ ಯೂಸ್ ಮಾಡ್ಬೋದು. ಸುಮಾರು ಫಿಫ್ ಐವತ್ತರಿಂದ ನೂರು ಎಮ್ ಎಲ್ ಹಾಕಿರ್ತಕ್ಕಂತಹ ಈ ಲಿಕ್ವಿಡ್ನಿಂದ ಇಲ್ಲಿ ನೀವು ನೋಡ್ತಾ ಇರ್ಬೋದು ಬಟ್ಟೆ ಎಷ್ಟು ಚೆನ್ನಾಗಿ ರನ್ ಆಗ್ತಾ ಇದೆ, ಎಷ್ಟು ನೊರೆ ಬಂದಿದೆ ಅಂತೇಳಿ. ಈ ಒಂದು ತಿರುಗುವಿಕೆಯಲ್ಲಿಯೇ ನಿಮ್ಮ ಬಟ್ಟೆಯ ಕೊಳೆ ಸಂಪೂರ್ಣವಾಗಿ ಹೋಗಿರುತ್ತೆ. ಈ ಮಷೀನಲ್ಲಿ ಯಾವ ರೀತಿ ಬಟ್ಟೆ ಹಾಕಬೇಕು ಅಂತ ನಿಮ್ಗೆ ಡೌಟ್ ಇರ್ಬೋದು. ಅದು ಕಾಟನ್ ಇರ್ಬೋದು, ಜೀನ್ಸ್ ಇರ್ಬೋದು ಅಥವಾ ಯಾವುದೇ ಮಟೀರಿಯಲ್ ಇರ್ಬೋದು. ಅದನ್ನು ನೀವು ನೀಟಾಗಿ ಫಿಫ್ಟೀನ್ ಮಿನಿಟ್ಸ್ ನೀರು ನೀರಲ್ಲಿ ನೆನೆಸಿದ ನಂತರ ಅದನ್ನು ಮಷಿನ್ ಒಳಗಡೆ ಹಾಕಬೇಕು. ಯಾವ ರೀತಿಯಲ್ಲಿ ಅದು ರನ್ ಆಗ್ತಾ ಇದೆ ಅನ್ನೋದು ನೀವು ಕಾಣ್ತಾ ಇದೆ ಇಲ್ಲಿ. ಯಾವುದೇ ಕಾರಣಕ್ಕೂ ಮಷಿನ್ ತಿರುಗುವಾಗ ನೀವು ಬಟ್ಟೆಯನ್ನು ಎತ್ತೋದಾಗ್ಲಿ ಒಳಗಡೆ ಕೈ ಹಾಕೋದಾಗ್ಲಿ ಮಾಡಬಾರ್ದು, ಯಾಕೆಂದರೆ ಅದು ನಿಮ್ಮ ಸೇಫ್ಟಿಗೋಸ್ಕರ. ನೀವೀಗ ಇಲ್ಲಿ ನೋಡ್ತಾ ಇರ್ಬೋದು, ನಾವು ಏನು ಟೈಮರ್ನ ಆನ್ ಮಾಡಿದ್ವೋ ಅದು ಆಫ್ ಆಗೋ ಟೈಮಲ್ಲಿ ನಮಗೆ ಈ ಒಂದು ಇಂಡಿಕೇಶನ್ ಸೌಂಡ್ ಬರುತ್ತೆ. ಅದು ಬಂದ ಮೇಲೇ ಮಾತ್ರನೇ ನಾವು ಬಟ್ಟೆಯನ್ನು ಹೊರಗಡೆ ತೆಗಿಬೇಕು. ಈ ರೀತಿ ತೆಗೆದಂತಹ ಬಟ್ಟೆಯನ್ನು ನೀಟಾಗಿ ಒಳ್ಳೆಯ ರೀತಿಯ ನೀರಿನಿಂದ ಜಾಲಿಸಿ ನಂತರ ಅದನ್ನು ಸಾಧ್ಯ ಆದಷ್ಟು ಬಿಸಿಲಿನಲ್ಲಿ ಬಟ್ಟೆಯನ್ನು ಒಣಗಿಸಿ. ನಿಮ್ಮ ಬಟ್ಟೆ ಉತ್ಕೃಷ್ಟ ರೀತಿಯಲ್ಲಿ ಇರಬೇಕು ಅಂತ ಅಂದರೆ ಅದನ್ನು ಬೆಚ್ಚಗಿರುವಂತಹ ಸೂರ್ಯನ ಕಿರಣಗಳಿಂದ ಒಣಗಿಸಿ ಇಟ್ಟರೆ ಮಾತ್ರನೇ ನಿಮ್ಮ ಬಟ್ಟೆ ಶುದ್ಧವಾಗಿರುತ್ತೆ.